ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು maruthi 800 AC car running ಇರೋಂತಂದರೆ ಎಸಿನೂ running ಇರೋಂಥ ಒಂದು ಗಾಡಿ, 2003 ಮಾಡಲು ವೀಕ್ಷಕರೇ. ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ನಿಮಗೆ ಏನಾದರೂ ಗಾಡಿ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಬೇಕಾದ್ರೆ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಫಸ್ಟು ಗಾಡಿ ಬಗ್ಗೆ ಏನೇನು ಮಾಹಿತಿ ಕೊಟ್ಟಿದ್ದಾರೆ ಅದನ್ನು ತಿಳ್ಕೊಳ್ಳಿ. ಆಮೇಲೆ ಬೇಕಾದ್ರೆ ನಿಮಗೆ ಏನಾದರೂ ಗಾಡಿ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವೀಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿರೋ ವೀಕ್ಷಕರೇ. ಅವ್ರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಮತ್ತು ನಿಮಗೆ ಕೇಳಿಸ್ಕೊಂಡೆಲ್ಲ ಆದಮೇಲೆ ಗಾಡಿ ಬೇಕು ಅನಿಸಿದರೆ ಮಾತ್ರ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
maruthi 800 ಕಳಿಸಿರಲ್ಲ?
ಹಾಂ, ಹೌದು ಸರ್.
ಓಕೆ, ಯಾವ್ದು ಮಾಡಲದು?
ಮಾಡಲು 2003 ಸರ್.
ಓಕೆ, ಎಸಿನಾ ಬರೀ 800 ಅದು?
AC sir.
Running ಇದೆಯಾ AC?
ಹಾಂ, AC running ಇದೆ. ಆದರೆ AC ಕಮ್ಮಿ ಇರ್ಬೋದು, ಗ್ಯಾಸ್ ತುಂಬಿಸ್ಬೇಕು.
ಹಾಂ ಹಾಂ
ರನ್ನಿಂಗ್ ಇದೆ ಮಾತ್ರ. ಲೇಟ್ ಕೂಲ್ ಆಗ್ತಾಯಿದೆ.
ಓಕೆ. ಹ್ಞೂ ಹ್ಞೂ ಎಷ್ಟು ಓನರ್ ಆಗಿದೆ ಸರ್?
ಹಾಂ, ಓನರ್ 5 ಆಗಿದೆ ಸರ್. ನಾನು
ಓಕೆ, ಕಿಲೋಮೀಟ್ರ್ ರನ್ನಿಂಗ್ ಇದೆ ಮೀಟ್ರು?
ಮೀಟ್ರ್ ರನ್ನಿಂಗ್ ಇದೆ, ಬಟ್ ನಾನು ತಗೊಳ್ಳುವಾಗ ಝೀರೋ ಮಾಡಿದರು ಅನಿಸುತ್ತೆ. ಈಗ ಒಂದು 8,000 ಏನೋ ತೋರಿಸ್ತಾ ಇದೆ.
ಹ್ಞೂ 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 ಓಕೆ, ಪೆಟ್ರೋಲ್ ಒಂದೇನಾ?
ಹಾಂ, ಪೆಟ್ರೋಲ್ ಒಂದೇ ಸರ್.
ಓಕೆ, AC ಒಂದೇನಾ, ಪವರ್ ಸ್ಟೇರಿಂಗ್ ಪವರ್ ವಿಂಡೋ ಏನೋ ಬರ್ತಾವ?
ಏನಿಲ್ಲ ಸರ್, ನಾರ್ಮಲ್.
ಎಲ್ಲ ನಾರ್ಮಲ್ ಇದಾವೆ.
ಹಾಂ.
ಓಕೆ, ಟೈರ್ ಎಲ್ಲ ಹೆಂಗಿದೆ ಗಾಡೀಲಿ?
ಹಾಂ, ಒಂದು 50-60% ಇದೆ ಸರ್.
Stepney sir?
ಹಾಂ, ಸ್ಟೆಪ್ನಿ ಇದೆ ಸರ್, ಸ್ಟೆಪ್ನಿ ಜಾಕು ಎಲ್ಲ ಇದೆ.
Okay, FC insurance ಎಲ್ಲ ಮಟ್ಟ ಸರ್?
ನಮ್ಮದು ಇನ್ಸೂರೆನ್ಸು 2 ತಿಂಗಳಿದೆ ಸರ್.
ಹ್ಞೂ.
FC 4 ವರ್ಷ ಚಿಲ್ಲರೆ ಇದೆ, ಅಂದರೆ 28 ಲಾಸ್ಟ್ ಗಂಟ ಇದೆ FC.
28ರವರೆಗೆ ಇದೆಯಾ?
ಹಾಂ.
ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವ?
ಹಾಂ, ಚೆನ್ನಾಗಿದೆ ಸರ್ ಎಲ್ಲ.
ಹ್ಞೂ, ಇಂಜಿನ್?
ಹಾಂ, ಇಂಜಿನು ಚೆನ್ನಾಗಿದೆ ಸರ್.
ರನ್ನಿಂಗ್ ಚೆನ್ನಾಗಿದೆಯಾ?
ಹಾಂ, ರನ್ನಿಂಗ್ ಚೆನ್ನಾಗಿದೆ.
ಓಕೆ, ಬಾಡಿ ಲೈನ್ ಸರ್ ಏನು ಡೆಂಟು ಸ್ಕ್ರಾಚು ಟಿಂಕರಿಂಗ್ ಕೆಲಸ?
ಏನಿಲ್ಲ ಸರ್, ಒರಿಜಿನಲ್ ಪೈಂಟು.
ಹ್ಞೂ.
ಚೆನ್ನಾಗಿದೆ, ಬಾಡಿ ಲೈನೆಲ್ಲ ಚೆನ್ನಾಗಿದೆ.
ಹ್ಞೂ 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 ಅಂದರೆ ರಸ್ಟ್ ಗಿಸ್ಟ್ ಎಲ್ಲಿ ಬಂದಿಲ್ಲ ಪ್ಲಾಟ್ಫಾರಮ್ಮು?
ಹಾಂ, ಏನಿಲ್ಲ ಸರ್, ಚೆನ್ನಾಗಿದೆ.
ಓಕೆ, ತಗೊಳ್ಳೋರಿಗೆ ಏನು ಖರ್ಚಿದೆಯಾ ಏನಾದರೂ ಏನಾದ್ರು ಇಲ್ವಾ?
ಅಂದರೆ ಡ್ರೈ ಸಾಫ್ಟರ್ದು ಸ್ವಲ್ಪ ಸೌಂಡ್ ಬರ್ತಾಯಿದೆ.
ಹ್ಞೂ.
ಏನಾದ್ರು ಹೋಗಿದ್ದರೆ ಅದೊಂದು ಹಾಕ್ಸ್ಕೋಬೇಕಾಗುತ್ತೆ, ಅದು ಬಿಟ್ಟರೆ ಬೇರೆದೆಲ್ಲ ಓಕೆ.
ಹ್ಞೂ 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 ಓಕೆ, ಇನ್ನೇ ಆರಾಮ ಲಾಂಗೆಲ್ಲ ಹೊಡ್ಕೊಬೋದಾ?
ಹಾಂ, ಹೊಡ್ಕೋಬೋದು ಸರ್ ಆರಾಮ.
ಏನು ಪ್ರಾಬ್ಲಮ್ ಬರಲ್ಲ?
ಏನು ಪ್ರಾಬ್ಲಮ್ ಇಲ್ಲ.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಬಿಕ್ಕೋಡು ಸರ್, ಬೇಲೂರು ತಾಲೂಕು ಬಿಕ್ಕೋಡು, ಹಾಸನ್ ಡಿಸ್ಟಿಕ್.
ಜಿಲ್ಲೆ ಯಾವ್ದು ಬರುತ್ತೆ? ಹಾಂ, ಹಾಸನ ಡಿಸ್ಟಿಕ್ಕಾ?
ಹಾಸನ್ ಡಿಸ್ಟಿಕ್. ಹಾಂ, ಹೌದು.
ಯಾವುದು, ಬೇಲೂರು?
ಹಾಂ, ಬೇಲೂರು.
ಬೇಲೂರು ಹತ್ರನಾ?
ಹಾಂ, ಹೌದು ಸರ್. ಇದು ನಾನು ಡಾಕ್ಯುಮೆಂಟ್ ಹಾಕಿದ್ದೀನಲ್ಲ, ಅದೇ ಸೇಮ್ ಅಡ್ರೆಸ್ ಸರ್.
ಹ್ಞೂ ಹ್ಞೂ.
ಇಂದಿರಾನಗರ ಅಂತ, ಇಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ನಿಯರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
75 ಹೇಳ್ತಾ ಇದ್ದೀನಿ ಸರ್, ಹೆಚ್ಚು ಕಮ್ಮಿ ಒಂದು 70ಗೆ ಬಿಡ್ತೀನಿ.
70ಗಾ?
ಹಾಂ.
ಇನ್ನೂ ಸ್ವಲ್ಪ ಏನೋ ಕಮ್ಮಿ?
ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು 2-3 ಸಾವಿರ ಬಿಡೋಣ.
ನೋಡಿ ಸರ್, ಅಷ್ಟೊಂದು ವ್ಯಾಲ್ಯೂ ಇಲ್ಲ ಗಾಡಿಗೆ.
ಹಾಂ.
ನೋಡಿ ಬಿಡಿ, ಓಕೆನಾ?
ಹಾಂ, ಹಾಗೆ.
ಯಾಕಂದರೆ ನಮಗೆ ಬರ್ತಾವಲ್ಲ ಡೈಲಿ ನೋಡ್ತಾ ಇರ್ತೀವಿ, ಗಾಡಿ ಕಂಡೀಷನ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ ಹಾಂ
30,000ದಿಂದ 40,000, 50,000 ಗಾಡಿ ಮೇಲೆ ಹೋಗುತ್ತೆ.
ಹಾಂ.
ಗಾಡಿ ಚೆನ್ನಾಗಿದ್ದರೆ ಹೋಗುತ್ತೆ.
ಗಾಡಿ ಕಂಡೀಷನ್ ಇದೆ ಸರ್.
ಹ್ಞೂ
ಅದೇ ಡ್ರೈ ಸಾಫ್ಟರ್ದೊಂದು ಇರ್ಬೋದು, ಸ್ವಲ್ಪ ಸೌಂಡ್ ಬರ್ತಾಯಿದೆ, ಬಟ್ ಗಾಡಿ ಎಲ್ಲ ಕಂಡೀಷನ್ ಇದೆ ಫುಲ್, ಅದೊಂದು ಬಿಟ್ಟರೆ.
ಹ್ಞೂ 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 ನೋಡೋಣ ಸರ್, ಆಯ್ತು, ಅಪ್ಡೇಟ್ ಮಾಡ್ತೀನಿ ಯೂಟ್ಯೂಬ್ಗೆ.
ಹಾಂ ಹಾಂ.
ಫೋನ್ ಮಾಡ್ತಾರೆ ನಿಮಗೆ, ನೋಡಿ ಹೆಚ್ಚು ಕಮ್ಮಿ ಮಾಡಿಕೊಡು, ಓಕೆನಾ?
ಹಾಂ, ಆಗಲಿ sir.
Okay sir, contact number ಇದೇನಾ?
ಹಾಂ, ಇದೆ ಸರ್.
ಸರಿ ಸರ್, ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಬೇಕಾದ್ರೆ ಅವ್ರಿಗೂ ಸಹ ಫೋನ್ ಮಾಡ್ಕೊಂಡು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿದ್ದು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವ್ರು ಹೇಳೋ ರೇಟೇ ಫಿಕ್ಸ್ ಇರೋದಿಲ್ಲ, ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ವೀಕ್ಷಕರೇ. ಹಾಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು 5-6 ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು RC card ಫೋಟೋನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದ್ದಾರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಾದರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.